ಮಾಜಿ ಶಾಸಕ ಸುರೇಶ್ ಗೌಡ ಧರ್ಮಪತ್ನಿ ಗೀತಾ ಸುರೇಶ್ ಗೌಡ, ಸುಪುತ್ರಿ ಧನ್ಯತಾ ಅವರು ನಾಗಮಂಗಲ ಪಟ್ಟಣದ ಟಿಬಿ ಬಡಾವಣೆಯ ತಾಲೂಕು ಪಂಚಾಯಿತಿ ಆವರಣದ ಮತಗಟ್ಟೆಗೆ ಆಗಮಿಸಿ ಕುಟುಂಬ ಸಮೇತರಾಗಿ ಮತ ಚಲಾಯಿಸಿದರು. ಇನ್ನು ಸುದ್ದಿಗಾರರೊಂದಿಗೆ ಮಾಜಿ ಶಾಸಕ ಸುರೇಶ್ ಗೌಡ ಮಾತನಾಡಿ, ಮಂಡ್ಯ ಜನರ ಒಲವು ನಮ್ಮ ಪರವಾಗಿದ್ದು ನಿರೀಕ್ಷೆ ಮೀರಿದ ಪ್ರತಿಫಲ ಸಿಗಲಿದೆ. ಜೆಡಿಎಸ್ ಮತ್ತು ಬಿಜೆಪಿ ಎನ್ಡಿಎ ಮೈತ್ರಿ ಅಭ್ಯರ್ಥಿ ಎಚ್ ಡಿ ಕುಮಾರಸ್ವಾಮಿ ಅವರ ಪರವಾಗಿ ಒಲವಿದ್ದು, ಮತದಾರರು ಈ ಚುನಾವಣೆಯಲ್ಲಿ ಅಧಿಕ ಮತಗಳ ಬಹುಮತದಿಂದ ಗೆಲುವು ನೀಡಿ ನಮಗೆ ಬೆನ್ನೆಲುಬಾಗಿ ನಿಲ್ತಾರೆ ಎಂದರು.
ಕೊನೆಯ ದಿವಸ ನಾವು ಸುಮಾರು ಬೂತ್ಗಳಿಗೆ ಭೇಟಿ ಕೊಟ್ಟಂಥ ಸಂದರ್ಭದಲ್ಲಿ ನಮ್ಮ ನಿರೀಕ್ಷೆಗೆ ಮೀರಿ ಪ್ರತಿಫಲ ಸಿಗ್ತದೆ ಅಂತಕ್ಕಂಥದ್ದು ನಮಗೆ ಅರಿವಾಗ್ತಾ ಇದೆ.
ಇಡೀ ಮಂಡ್ಯ ಜಿಲ್ಲೆಯಲ್ಲಿ ನಾಗಮಂಗಲ
ತುಂಬ ನಡೀತಾ ಇದೆ. ಸಿಟಿಗಳಲ್ಲಿ ಸ್ವಲ್ಪ ಪರ್ಸೆಂಟೇಜ್ ಕಮ್ಮಿ ನಡೀತಾ ಇದೆ. ಹಳ್ಳಿಗಳಲ್ಲಿ ಈಗಾಗಲೇ ಮೋರ್ ದೆನ್ ಫಿಫ್ಟಿ ಪರ್ಸೆಂಟ್ ಆಗೋಗಿದೆ. ಹಲವಾರು ಕಡೆ ಹೋಗಿದ್ದೆ, ಫಿಫ್ಟಿ ಫಿಫ್ಟಿ ಸಿಕ್ಸ್ಟಿವರೆಗೆ ಹೋಗಿದ್ದಾರೆ ಅವ್ರಾಗಲೇ. ಹಳ್ಳಿಗಳಲ್ಲಿ ಇದು is quite natural. ಸಿಟಿಗಳಲ್ಲಿ ಸ್ವಲ್ಪ ವಿದ್ಯಾವಂತರಿರ್ತಾರೆ, ಬೇಗ ಬೇಗ ಬರೋಲ್ಲ, ಕೊನೆಯಲ್ಲಿ ಬರ್ಬೋದು ನೋಡೋಣ.
ಫಲಿತಾಂಶದ ಬಗ್ಗೆ ಏನು ಹೇಳ್ತೀರಾ?
ಫಲಿತಾಂಶ ಬಹಳ ನಿರಿ ನಿರೀ ನಿರೀಕ್ಷಿತ ಮಟ್ಟದಲ್ಲಿ ನಮ್ಮ ಪರವಾಗಿದೆ.